ನಾವಿಲ್ಲಿ ಅಂಗನವಾಡಿ ಅಡಿಗೆ ಮನೆಗೆ ಬಂದೀವಿ. ಅದು ಏನಿದು? ಅಡುಗೆ ಮನೆ, ಹೌದಾ? ಇಲ್ಲಿ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡಕ್ಕೆ ಸಾಮಗ್ರಿಗಳು ಬೇಕಲ್ವಾ? ಇಲ್ಲಿ ನಾವು ಇಲ್ಲಿ ಅಡಿಗೆ ಸಾಮಗ್ರಿಗಳು ಇದಾವ, ಹೌದಾ? ಏನೇನ್ ಮಾಡ್ಬೇಕು, ಏನೇನ್ ಬೇಕು ಅಂತ ಇದೆ, ಹೌದಾ? ಇದು ಮೊದ್ಲ ಇವೇನಿದಾವ ಇವು? ಇವೆಲ್ಲ ಏನಿವು? ಗ್ಲಾಸ್, ಹೌದಾ? ಗ್ಲಾಸು ದೊಡ್ಡವು ಇದಾವೆ ಮತ್ತೆ ಚಿಕ್ಕವನು ಇದಾವ, ಹೌದಾ? ಇವೇ ನೀವು ಬಟ್ಟಲು, ಹೌದಾ? ಮಿಲೆಟ್ ಲಾಡ್ ತಿಂತೀರ, ಹೌದಿಲ್ಲ ಇದ್ರಾಗ, ಹೌದಾ? ಮೊಟ್ಟೆ ಮಿಲೆಟ್ ಲಾಡ್ ತಿನ್ನಕ್ ಇದು ಬಟ್ಟಲು. ಇವೇ ನೀವು ಇದರಲ್ಲಿ ಪ್ಲಾಸ್ಟಿಕ್ ಅದಾವ ಮತ್ತೆ ಸ್ಟೀಲಿನ ಇದಾವ, ಹೌದಾ? ಆಮೇಲೆ ಇಲ್ಲೇನಿದಾವ ಇಲ್ಲಿ? ಪ್ಲೇಟ್. ಇಲ್ಲಿ ಪ್ಲೇಟ್ಗಳು ದೊಡ್ಡವು ಇದಾವೆ, ಆಮೇಲೆ ಇದು ಚಿಕ್ಕವು ಇದಾವೆ. ಇದ್ರಲ್ಲಿ ದೊಡ್ಡ ದೊಡ್ಡ ಪ್ಲೇಟ್ ಯಾವ್ದು? ಇದು ತಟ್ಟೆ ಅಂತಾರೆ. ಇದಕ್ಕೆ ಏನಂತಾರೆ ಇವಕ್ಕ? ತಟ್ಟೆಗಳು ಅಂತಾರೆ. ಏನಂತಾರೆ ಇವಕ್ಕ? ತಟ್ಟೆಗಳು. ದೊಡ್ಡವು ಇದಾವ ಮತ್ತೆ ಚಿಕ್ಕವು ಇದಾವ, ಹೌದಾ? ಓಕೆ. ಮತ್ತೇನಿದಾವ ಇಲ್ಲಿ? ಇವೇ ನೀವು ಚಮಚ. ಇದೇನಿದು? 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 ಜರಡಿ ಅಂತಾರೆ. ಏನಂತಾರೆ ಇದಕ್ಕ? ಜರಡಿ ಅಂತಾರ. ಇವೇ ನೀವು ಚಮಚಗಳು ದೊಡ್ಡವಿದಾವ, ಸಣ್ಣವಿದಾವ? ಸಣ್ಣವಿದಾವೆ, ಹೌದಾ? ಇದ್ರಲ್ಲಿ ಏನಿದಾವೆ? ದೊಡ್ಡ ಚಮಚ ಇದಾವೆ, ಹೌದಾ? ಇದು ನೋಡಿ, ಇದಕ್ಕೆ ಏನಂತಾರೆ ಇದಕ್ಕ? ಇದು ಎಂತ ಚಮಚ ಇದು? ಇದ್ರಲ್ಲಿ ಏನ್ ಮಾಡ್ತಾರೆ? ಹಪ್ಪಳ ಪೂರಿ ಕರಿಯುವಾಗ ಇದನ್ನ ಹಿಂಗ್ ಮಾಡ್ತಾರೆ, ಹೌದಾ? ಹೌದಾ? ಐತಾ ಇದನ್ನ? ಜಾಲ ಸೌಟ್ ಅಂತಾರ. ಐತಾ? ಐತಾ ಇದ್ರಾಗ? ಆಯ್ತಾ? ಐತಿ. ಇದೇನಿದು? ಇದೇನಿದು? ಸಾರಿನ ಚಮಚ ಐತಿ, ಹೌದಾ? ಆಮೇಲೆ ಇದು ಏನಿದು? ಒಂದ್ ಐತಿ ನೋಡಿ, ಇದೇನಿದು? ಚಾ ಸೋಸುವ ಜರಡಿ ಇದೆ, ಹೌದಾ? ಗೊತ್ತಾಯ್ತಾ?
ಟೀಚರ್, ನಾವು ಒಂದು ಬುಟ್ಟಿ ಬಿಡಿ.
ಹೌದಲ್ಲ? ಏನಿದು? ಇದೇನಿದು? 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 ಚರಿಗೆ ಅಂತಾರ, ಗಿಂಡಿ ಅಂತಾರ, ಹೌದಾ? ಇದೇನಿದು? ಗಿಂಡಿ ಅಂತಾರ, ಹೌದಾ? ಇದ್ರಲ್ಲೇ ದೊಡ್ಡದಿದ್ರೆ ಚರಿಗೆ ಅಂತಾರ, ಹೌದಾ? ಇದೇನಿದು? ಜಗ್ಗು. ನೀರ್ ಹಾಕಣಕ್ ಇದನ್ನ ನಾವು ಉಪಯೋಗಿಸ್ಕೊಂತೀವಿ, ಹೌದಾ? ಇದೇನಿದು? ಜಗ್ ಅಂತಾರ, ಹೌದಾ? ಆಮೇಲೆ ನಿಮ್ ಮನೆಯಲ್ಲಿ ಹಿಂಗ ಅಕ್ಕಿ, ಬೇಳೆ, ಕಾಳುಗಳನ್ನ ಶೇಖರಣೆ ಮಾಡಿಟ್ಕೊಳಕ ಡಬ್ಬಿಗಳು ಇದಾವ ಇಂಥವು. ಇದು ಸಕ್ಕರೆ ಹಾಕಿದೀವಿ, ಹೌದಾ? ಇದೇನಿದು? ಸಕ್ಕರೆ ಡಬ್ಬಿ, ಹೌದಾ ಇದು? ಅದೇ ತರ ನೋಡಿ, ಇಲ್ಲಿ ತೊಗರಿ ಬೇಳೆ ಡಬ್ಬಿ ಇದೆ, ಹೆಸರು ಕಾಳು ಡಬ್ಬಿ ಇದೆ, ಮಸಾಲೆ ಡಬ್ಬಿ ಇದೆ. ನಿಮ್ ಮನೆಯಲ್ಲಿ ಮಸಾಲೆ ಡಬ್ಬಿ ಇದೆನಾ? ಅದ್ರಲ್ಲಿ ಅಮ್ಮ ಏನೇನ್ ಹಾಕಿಟ್ಟಿರ್ತಾರೆ? ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಹೌದಾ? ಅದೇನದು? ಮಸಾಲೆ ಡಬ್ಬಿ ಅಂತಾರೆ. ಏನಂತಾರ? ಮಸಾಲೆ ಡಬ್ಬಿಗಳು. ಡಬ್ಬಿಗಳು ಇಂಥವು ಇದಿಲ್ಲ ನಿಮ್ ಮನೆಗೆ ಇದಾವ ಎಲ್ಲರ ಮನೆಗೂ? ನಾಳೆ ಬರುವಾಗ ಎಷ್ಟೆಷ್ಟು ಅದಾವ ಅಂತ ನೋಡ್ಕೇಳ್ರಿ. ಆ?
ಟೀಚರ್,
ಹೌದಾ? ಇದೇನಿದು? ಇದೇನಿದು?
ಅಕ್ಕಿ ಮರ.
ಮರ ಅಂತಾರ, ಮೊರ ಅಂತಾರ, ಹೌದಾ? ಇದ್ರೊಳಗ ರವಾ, ಅಕ್ಕಿ, ಕಾಳುಗಳು, ಧಾನ್ಯಗಳನ್ನ ಏನ್ ಮಾಡ್ತಾರ? ಹಸನ್ ಮಾಡ್ತಾರ. ಏನ್ ಮಾಡ್ತಾರ? ಹಸನ್ ಮಾಡ್ತಾರ. ಅಂದ್ರೆ ಕ್ಲೀನ್ ಮಾಡಕ್ ಇದು ಸಹಾಯ ಆಗುತ್ತೆ, ಹೌದಾ? ಇದೇನಾ ಇದು? Okay, super. ಹೌದಾ? ಆಮೇಲೆ ಇವು ದಬ್ರಿಗಳು, ಹೌದಾ? ಇದೇನಿದು? ಇದ್ರಾಗ ಏನ್ ಮಾಡ್ತೀವಿ ನಮ್ ಶಾಲೆ ಇದ್ರೊಳಗ? ಅನ್ನ ಮಾಡ್ತೀವಿ, ಹೌದಾ? ಇದ್ರಲ್ಲಿ ಏನ್ ಮಾಡ್ತೀವಿ? ಹಾಲ್ ಕಾಸಕ್ ಉಪಯೋಗಿಸ್ತೀವಿ. ಇದು ಮಿಲೆಟ್ ಲಾಡು ಮಾಡುವಾಗ ಇದ್ರಲ್ಲಿ ಏನ್ ಮಾಡ್ತಾರ? ಬಿಸಿ ನೀರ್ ಕಾಸ್ಕೊಂಡ್ ಕಟ್ತಾರ, ಹೌದಾ? ಓಕೆ, ಕುಕ್ಕರ್ ನೋಡಿರಾ? ಕುಕ್ಕರ್ ಇದೆನಾ? ದೊಡ್ಡ ಕುಕ್ಕರ್ ಇದೆ, ಸಣ್ಣ ಕುಕ್ಕರ್ ಇದೆ, ಹೌದಾ? ಗ್ಯಾಸ್ ಇದೆ, ಹೌದಾ? ಇವೆಲ್ಲ ಏನಂದ್ರೆ ಅಡುಗೆ ಸಾಮಗ್ರಿಗಳು. ಏನಿವು? ಇನ್ನೊಂದ್ ಜರಡಿ ಇದೆ ನೋಡಿ, ಇದೇನಿದು? ಜರಡಿ, ಹೌದಾ? ಇಲ್ಲ ಏನ್ ಹಿಡಿತಾರ? ಹಿಟ್ಟು ಹಿಡಿತಾರ. ಇಲ್ಲಿ ಶಾಲೆಯಲ್ಲಿ ರವಾ ಹಿಡಿತಾರಲ್ಲ, ರವಾ ಜರಡಿ ಮಾಡಿ ಉಪ್ಪಿಟ್ಟು ಮಾಡ್ತೈತಿಲ್ಲ, ಅದೇ. ನಿಮ್ ಮನೆಯಲ್ಲಿ ಏನೇನ್ ಇದಾವ ಅಂತಂದೇಳಿ ನಾಳೆ ಬರುವಾಗ ಹೇಳ್ಬೇಕು, ಗೊತ್ತಾಯ್ತಾ? ಚಪ್ಪಾಳೆ ಹಾಕಿ ನೋಡೋಣಂತೆ.